Rakshi Tulu talks ಒಂದು ಯೂಟ್ಯೂಬ್ ಚಾನಲ್.
ಉಂದು ಹಲಸು ಮೇಳ ಅತ್ತ್, ಉಂದು ಬೇತೆನೆ ಮೇಳ.
Guys, good morning, welcome back to the my YouTube channel. ಎಂಚೊಲ್ಲರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯವಲ್ಲ. ಇನ್ನಿ ಮೊರಣಿ ರಡ್ಡು ದಿನದ ಪ್ರೀವಿಯಸ್ ವ್ಲಾಗ್ ಪೂರ ನಿಂಗೆ ತೂರಿಪಾಲು ಕಮಲಶಿಲೆ ತಾಂಚನಿ ಕೊಡ್ಡೆಡ್ಕದ ಪೂರ ವೀಡಿಯೋನು ಯಾನಿಗಳೊಡಕ್ಕೆ ಶೇರ್ ಮಲ್ತಿತ್ತೆ. ಸೊ ನಮ್ಮ ಮೊರಾಣಿ ಪೋಯಿನ ಕಮಲಶಿಲೆಗ್ ಸುಮಾರು ದಿನ ಅಂಡ, ಒಂದು 4 ದಿನ ಅಂಡ. ಅರ್ಧ ಬೊಕ್ಕ ಇಂಕಲ್ 2 ದಿನ ಆಯ್ ಬೊಕ್ಕ ಕೊಡ್ಡೆಡ್ಕ ಪೋದಿತ್ತು. ಅವೆಲ್ಲ ನಿಗಳೊಟ್ಟಿಗೆ ಶೇರ್ ಮಲ್ದೆ. ಸೊ ಕೋಡೆ ಅವೇನು ಅಪ್ಲೋಡ್ ಮಲ್ದಿನ ವೀಡಿಯೋನು. ನೆಕ್ಸ್ಟ್ ಇನಿ ಯಾನ್ ಒಡೆಗೆ ಪೋಂದುಲ್ಲ, ಇನಿ ಒಂಜಿ ಪೊಸತ್ತ ಕಂಟೆಂಟ್ ಪತೊಂದು ನಿಗಲ್ನ ಎದುರುಡು ಬೈದೆ. ಸೊ ಎಂಚಿನ ಒಡೆಗೆ ಪೋಪ ಪಂದ್ ಕಂಪ್ಲೀಟ್ ವೀಡಿಯೋನು ಎಂಡ್ ಮುಟ್ಟ ವಾಚ್ ಮಲ್ಪುಲೆ. ಇನಿ ಒಂಜಿ ಪ್ಲೇಸ್ ಪನ್ಪುನ ಹಿಡ್ದು ಇನನ ಒಂಜಿ ತೋಚ್ಪೋರೆಗ್ ಪೋಂದುಲ್ಲೆ. ಸೊ ತೂಲೆ, ಎಂಡ್ ಮುಟ್ಟ, ಒಲ್ಲ ಸ್ಕಿಪ್ ಮಲ್ಪೆರೆ ಪೋರ್ಚಿ. ನಮ್ಮ ಮಲ್ಪುನ ಶ್ರಮಕ್ಕೆ ಸ್ಟ್ರಗಲ್ಗೆ ನಿಗಲ್ನಾಲ ಒಂಜಿ ರೆಸ್ಪಾನ್ಸ್ ಇಪ್ಪೊಡು. ಸೊ ಲೈಕ್ ಮಲ್ಪುನ ಮಾತ ಮಾತ ಪೋರ್ಚಿ. ಅಂಚನೆ ನಿಗಲ ಫ್ರೆಂಡ್ಸ್ಗೆ ಮಾತ ಶೇರ್ ಮಲ್ಪುಲೆ ವೀಡಿಯೋಸ್ ಮಾತ, ಓಕೆನಾ? ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ಏರ್ ಮಾತ ಸಬ್ಸ್ಕ್ರೈಬ್ ಆಜ್ಜಾರ್, ಪ್ಲೀಸ್ ಸಬ್ಸ್ಕ್ರೈಬ್ ಅಲ್ಲಿ. ಸೊ ಪಿದಡ್ಗ ಅಡೆ ಪೂಯ್ ಬೊಕ ಎನ್ ಲಾಗ್ನ ಕಂಟಿನ್ಯೂ ಮಲ್ಪ.
ಗೈಸ್, ಇನಿ ನಮ್ಮ ಬತ್ತೀನಿ ಹಲಸು ಮೇಳ ಪಂದ. ಹಲಸು ಮೇಳ ಒಂಜಿ 3 ದಿನತ ಮಟ್ಟಗ್ ಉಡುಪಿಡ್ ಲೊಕೇಟ್ ಆದಿತ್ತಂಡ್. ಒಂಜಿ 4, 5 ಆ್ಯಂಡ್ 6. ಇನಿ ಮೋಸ್ಟ್ಲಿ ಲಾಸ್ಟ್ ಡೇಟ್. ಪೋಪಿನಕುಲು ಬಯ್ಯ ಮುಟ್ಟ ಇಪ್ಪುಂಡು, ಪೋದು ಬರೊಲಿ. ಅಂಚಾದ್ ನಮ ಪೋಯ. ಪೋದು ಅಲ್ಪ ತೂನಾಗ ಹಲಸು ಮೇಳಡ್ದಲ ಜಾಸ್ತಿ ಬೇತೆನೆ ಸಂತೆದ ಲೆಕ್ಕ ಇತ್ತಂಡ್. ನಮ್ಮನ ಹಿರಿಯಡ್ಕ ಸಂತೆ ಆ್ಯಂಡ್ ಉಂದು ದಿಟ್ಟೋ ಸೇಮ್ ಸೇಮ್ ಲೆಕ್ಕ ಎಂಕ್ ಅನ್ಸುಂಡು. ದಾಯೆ ಪಂಡ ಹಲಸು ಮೇಳ ಪನ ಎನ್ನ ಇಮ್ಯಾಜಿನೇಷನ್ ಬೇತೆನೆ ಇತ್ತುಂಡು, ಪೂರ ಗುಜ್ಜೆದನ ಐಟಮ್ಸ್ ಮಲ್ದಿನ ಇಪ್ಪುಂಡು ಪಂದ್. ಆ್ಯಂಡ್ ಆಲ್ಮೋಸ್ಟ್ ನಮ್ಮ ತೂಯಿಲೆಕ ಗುಜ್ಜೆದ ಐಟಮ್ ಆತ್ ಇತ್ತಿಜ್ಜಿ. ಐಡ್ದ್ ಜಾಸ್ತಿ ಈ 1 ಗ್ರಾಮ್ ಗೋಲ್ಡ್ ದ ಅಂಚನೆ ಕುಕ್ಕು, ಅಂಚನೆ ಬೇತೆ ಮಾತ ತಿನ್ಪುನ ಐಟ್ ಕಾರ್ನ್ ಅಂಡ್ ಸೀರೆ ಅವು ಮಾತ ಇತ್ತುಂಡು. ಅಕ್ಕಲ ತೂವೊಂದಿತ್ತೆರ್ ಸೀರೆ ಮಾತ ಬೋಡ ಪಂದ್. ನೆಕ್ಸ್ಟ್ ಹಪ್ಪಳ, ಕುಕ್ಕು, ಅಂಚನೆ ಬೇತೆ ಬೇತೆ ನಮೂನೆದ ಅಂಗಡಿಯೇ ನೆಟೆ ಜಾಸ್ತಿ ಇತ್ತುಂಡು. ಎಂಕ್ ಎನ್ನ ಇಮ್ಯಾಜಿನೇಷನ್ ಹಲಸು ಮೇಳ ಪಂಡ ಪೂರನೆ ಗುಜ್ಜೆದನೆ ಮಾತ ಐಟಮ್ಸ್ ಮಲ್ದಿನ ಪಂದ್ ಇತ್ತುಂಡು. ಐಟ್ ಅರ್ಧಗ್ ಅರ್ಧ ಅತ್ತ್, ಕಾಲ್ ಪರ್ಸೆಂಟ್ಲ ಇತ್ತಿಜ್ಜಿ. ನೆಕ್ಸ್ಟ್ ನಮ ಪೋದು ಉಂದು ಸೂರ್ಯಕಾಂತಿದ ಬೀಜ ಅಂಚನೆ ಬೇತೆ ಬೇತೆ ಬಿತ್ತ್ ಮಾತ ಇತ್ತುಂಡು ಐಟ್ ಪೋತ. ಆಂಡ ಯಾನ್ ತೂಯಿಲೆಕ ಆಲ್ಮೋಸ್ಟ್ ಬಿತ್ತ್ ಮಾತ ಯಾನ್ ಕನತ್ ರಡ್ಡ್ ಮೂಜಿ ಸರಿ ತೂತೆ. ಕೆಲವು ವರ್ಕೌಟ್ ಆಪುಂಡು, ಕೆಲವು ವರ್ಕೌಟ್ ಆಪುಜಿ. ಎಂಕುಲು ಐಕ್ ಮಾತ ಅವೆನ್ ಮಾತ ಗೆತೊನ್ರ ಪೋಪುಜ. ಅಂಚನೆ ಗೋಲಿ ಸೋಡಾದ, ಅಂಚನೆ ಕಾರ್ನ್, ಸ್ವೀಟ್ ಕಾರ್ನ್ ಉಂದು ಮಾತ ಇತ್ತುಂಡು. ಉಂದು ನಮ್ಮ ನೆಕ್ಸ್ಟ್ ಇಡೆ ಪೋಯ. ಉಂದು ವೈಷ್ಣವಿ ಅಕಲ್ ಯೂಸ್ ಮಲ್ದೆರ್ಗೆ, ಮಸ್ತ್ ವರ್ತ್ ಫುಲ್ ಅಂದ್ ಅನ್ಸುಂಡ್ಗೆ ಅರೆಗ್. ಪಂಡ ಹೇರ್ಗ್ ಹೇರ್ ಫಾಲ್ ಆಪುನೈಕ್, ಡ್ಯಾಂಡ್ರಫ್ ಆಪುನೈಕ್ ಮಾತೆಕ್ಲ ಉಂದು ಸೊಲ್ಯೂಷನ್. ಸೊ ಇಂದು ಹೋಮ್ ರೆಮಿಡಿ, ಇಲ್ಲಡೆ ಮಲ್ದಿನಂಚಿತ್ತಿನ ಒಂಜಿ ಐಟಮ್. ಮೇರ್ ಪನ್ಪೆರ್
ದಾಸವಾಳದ ಶಾಂಪು ಅದು ನಿಮಗೆ
ನಿಕ್ಲೆಗ್
ಇದು ದಾಸವಾಳದ ಶಾಂಪು. ಅದು ನಿಮಗೆ
ತುಳು ಜಲ ಸೇತ ತುಳು ಎತ್ವ.
ನಾವು ಕನ್ನಡ ಅಂತ.
ಹಾಂ, ಸರಿ.
ಇದು ದಾಸವಾಳದ ಶಾಂಪು. ಇದು ನಿಮಗೆ ಅಂದರೆ ತುಂಬ ರಫ್ ಹೇರ್ಸ್, ಅಂದರೆ ಕರ್ಲಿ ಹೇರ್ಸ್ ಎಲ್ಲ ಇರುತ್ತಲ್ವಾ, ಅವರಿಗೆ ತುಂಬ ಯೂಸ್ ಆಗುತ್ತೆ. ಇದರಲ್ಲಿ ನಾವು ಶಿಕಾಕಾಯಿ, ಆಮ್ಲ, ರೀಟಾ ಮತ್ತು ದಾಸವಾಳ ಮತ್ತು ದಾಸವಾಳದ ಎಲೆ, ಫ್ಲಾಕ್ಸೀಡ್ಸ್ ಎಲ್ಲ ಆ್ಯಡ್ ಮಾಡಿರ್ತೇವೆ. ಇದು ನಿಮಗೆ ಹೇರ್ ಫಾಲಿಗೆ ಆಗಿರ್ಬೋದು, ಡ್ಯಾಂಡ್ರಫಿಗೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದನ್ನು ನಿಮಗೆ ಕೆಮಿಕಲ್ ಬೇಸ್ ಇಲ್ಲ, ಕೆಮಿಕಲ್ ಹಾಕೋದಿಲ್ಲ. ನಾವು ಮನೆಯಿಂದ ತಯಾರಿಸಿ ನಿಮಗೆ ಒಪ್ಪಿಸೋದು. ಮತ್ತೆ ಇದು ಶಿಕಾಕಾಯಿ ಶಾಂಪು. ಇದರಲ್ಲಿ ಆಮ್ಲ, ರೀಟಾ, ರೋಸ್ಮೇರಿ ಇದೆ, ಫ್ಲಾಕ್ಸೀಡ್ಸ್ ಇದೆ. ಇದು ನಿಮಗೆ ತಲೆ ಹೊಟ್ಟಿರ್ಬೋದು, ಅಂದ್ರೆ ತಲೆಯಲ್ಲಿ ತುಂಬ ಹುಣ್ಣಿರ್ಬೋದು, ಎಲ್ಲದಕ್ಕೂ ಆಗುತ್ತೆ. ಎಲ್ಲದಕ್ಕೂ ಉಪಶಮನ ಅಂತ ಹೇಳ್ಬೋದು. ಮತ್ತೆ ಇದು ನೀವು ಯೂಸ್ ಹೇಗೆ ಮಾಡೋದಂದ್ರೆ, ಈಗ ನಾರ್ಮಲ್ ಶಾಂಪು ಎಲ್ಲ ಹೇಗೆ ಯೂಸ್ ಮಾಡ್ತೀರಿ, ಅದೇ ಥರ ಯೂಸ್ ಮಾಡೋದು. ಸ್ವಲ್ಪ ಒಂದು ನಾರ್ಮಲ್ ಹೇರ್, ಈಗ ನನ್ನ ಹೇರ್ ಆದರೆ ಒಂದು 2 ಸ್ಪೂನ್ ಸಾಕಾಗ್ತದೆ. 2 ಸ್ಪೂನ್ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ತೊಳೆದ್ರೆ ನಿಮಗೆ, ನಾನು ಇದನ್ನು ಟ್ರಯಲ್ ಕೂಡ ಮಾಡಿ ತೋರಿಸ್ತೇನೆ. ಅಂದರೆ ಕೆಲವರು ಹೇಳ್ತಾರೆ ಹೋಮ್ ಮೇಡ್ ಪ್ರಾಡಕ್ಟಲ್ಲಿ ನಿಮಗೆ ನೊರೆ ಬರ್ತದ ಅಂತ ಹೇಳಿ. ಸೊ ಅದಕ್ಕೋಸ್ಕರ ನಾನು ಟ್ರಯಲ್ ಕೂಡ ತೋರಿಸ್ತೇನೆ ನಿಮಗೆ.
ಕೈಕತ್ತಿ ಗೊತ್ತು ನಾವು ಸೌಂಡ್ ಸೌಂಡ್.
ಇದು ಸ್ವಲ್ಪ ಇಷ್ಟು ತಗೊಂಡು ಸ್ವಲ್ಪ ನೀರು ಹಾಕಿ ರಬ್ ಮಾಡಿದರೆ ನಿಮ್ಗೆ ಒಳ್ಳೆ ನೊರೆ ಕೊಡ್ತದೆ, ನೋಡ್ಬೋದು. ಸೊ ಬಾವಿ ನೀರಾದರೆ ತುಂಬ ನೊರೆ ಕೊಡ್ತದೆ. ಮತ್ತು ನಿಮಗೆ ಮುನ್ಸಿಪಾಲಿಟಿ ಸ್ವಲ್ಪ ವಾಟರ್ ಆದರೆ, ಸ್ವಲ್ಪ ಹಾರ್ಡ್ ವಾಟರ್ ಆದರೆ ಸ್ವಲ್ಪ ಕಮ್ಮಿ ನೊರೆ ಕೊಡ್ತದೆ. ಯಾಕಂತ ಹೇಳಿದ್ರೆ ನಾವು ಬೇಸಿಗೆ ಏನೋ ಆ್ಯಡ್ ಮಾಡೋದಿಲ್ಲ ಕೆಮಿಕಲ್, ಹಾಗೆ. ಮತ್ತು ಇದು ಸೋಪು ಆ್ಯಕ್ನೆ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅಂದರೆ ಇದು ಅವರಂಪು ಫ್ಲವರಿಂದ ಮಾಡಿರುವಂಥದ್ದು. ಇದು ನಿಮಗೆ ಮೈಸೂರು ಸೈಡ್ ಎಲ್ಲ ಸಿಗುತ್ತೆ, ಯೆಲ್ಲೋ ಕಲರ್ ಫ್ಲವರ್. ಇದು ನೀವು ನೋಡ್ಬೋದು, ಇದೇ ಫ್ಲವರಿಂದ ಮಾಡಿರುವಂಥದ್ದು. ಮತ್ತು ಇದು ಹೆನ್ನ ಪ್ಯಾಕ್. ನಾರ್ಮಲ್ ಆಗಿ ಕೆಲವರಿಗೆ ಟೈಮ್ ಇರೋದಿಲ್ಲ, ಹಾಗಾಗಿ ನಾವು ರೆಡಿ ಮಾಡಿ ಕೊಟ್ಟಿರ್ತೇವೆ. ಇದು ನೀವು ಕರ್ಡ್ ಮಿಕ್ಸ್ ಮಾಡಿ, ಸ್ವಲ್ಪ ತಿಕ್ ಅನ್ಸಿದೆ, ತಿಕ್ ಮಾಡಿ ಪೇಸ್ಟ್ ಮಾಡಿದ್ದೇವೆ. ಅಂದರೆ ಇದನ್ನು ಕರ್ಡಿಗೆ ಮಿಕ್ಸ್ ಮಾಡಿ ಅಥವಾ ನೀವು ಎಗ್ ವೈಟ್ ಹಾಕಿ ಮಿಕ್ಸ್ ಮಾಡಿ ಹಚ್ಬೋದು. ಇದು ಲಿಪ್ ಬಾಮ್, ಬೀಟ್ರೂಟಿಂದ ಮಾಡಿರೋದು. ಸ್ಮೆಲ್ ಮಾಡ್ಬೋದು. ಬೀಟ್ರೂಟ್ ಪೌಡರ್ ಮಾಡಿರೋದು. ಇದು ಕೂಡ ಎಲ್ಲ ಪ್ರಾಡಕ್ಟ್ ನಮ್ಮದು ಕೆಮಿಕಲ್ ಇಲ್ಲದೆ ಹಾಕಿ.
Chemical free.
ಹಾಂ, ಕೆಮಿಕಲ್.
ಯಾನ್ ಎಕ್ಸ್ಪೆಕ್ಟ್ ಮಲ್ತಿನಂಚ ಇಂಚ ಹಲಸಿನ ಗಟ್ಟಿ, ಅಂಚನೆ ಹಲಸಿನ ಪೋಡಿ, ಅಂಚನೆ ಹಲಸಿನ ಹಲ್ವಾ, ಅಂಚನೆ ಹಲಸಿನ ಮಂಚೂರಿಯನ್, ಅಂಚನೆ ಹಲಸಿನ ಕಬಾಬ್ ಉಂದು ಮಾತ ಇತ್ತುಂಡು. ಉಂದು ಮಾತ ಹಲಸಿನ ಮೇಳ ಅಂದ್ ಪನೊಲಿ ಒಂಜಿ. ಸೊ ಅವು ಒಂಜಿ ವರ್ತ್ ಅನ್ಸುಂಡು ಅಗಲ್ ಮಲ್ದಿನ. ಉಂದು ಹಲಸಿನ ಬೀಜದ ಸಾರಿನ ಪುಡಿಗೆ, ಅಂಚನೆ ಹಲಸಿನ ಬೀಜದ ಒಂದು ಕಾಫಿಗೆ ಮಸ್ತ್ ಡಿಫ್ರೆಂಟ್ ಡಿಫ್ರೆಂಟ್ ಆಯಿನ ಇತ್ತುಂಡು. ಸೊ ಅಕ್ಕ ಗೆತೊಂಡೆರ್ ಟ್ರೈ ಮಲ್ಪುಗ ಎಂಚ ನೆಟ್ಟ್ ಜಾಕ್ ಫ್ರೂಟ್ಸ್ ವಿತ್ ಪಾಯಸ ಅಂಚ. ನೆಕ್ಸ್ಟ್ ನಮಕ್ ಒಂಜಿ ಫೇಮಸ್ ಆಯಿನ ಒಂಜಿ ಯೂಟ್ಯೂಬರ್ ತಿಕ್ಕುದಿತ್ತೆರ್, ಭಟ್ ಆ್ಯಂಡ್ ಭಟ್ ಪಂದ್. ನಿಕ್ಲು ಆಲ್ಮೋಸ್ಟ್ ತೂದಿಪ್ಪುವರ್. ಅರ್ನ ರೆಸಿಪಿ ಮಾತ ಫೇಮಸ್. ಅಂಚಾದ್ ಅರೆಡಲ ಎಂಕುಲು ಪಾತೆರ್ದ್ ಸೆಲ್ಫಿ ಮಾತ ಗೆತ್ತ. ತೂಲೆ ಅರ್ನ ಬಾರಿ.
ಬ್ರೈಟ್ನೆಸ್ ಇತ್ತಿಜಿ ವೀಡಿಯೋಸ್ ಮಾತ ಮಲ್ಪುಗ ಮಸ್ತ್ ಜನ ಅರೆನ್ ಐಡೆಂಟಿಫಿಕೇಶನ್ ಮಲ್ತುದು ಪಾತೆರೊಂದು.
ಮಾತೆರ್ಲೆ ನಮಸ್ಕಾರ. Rakshi Tulu talks ಒಂದು ಯೂಟ್ಯೂಬ್ ಚಾನಲ್ ಎಡ್ಡೆ ಕಂಟೆಂಟ್ ಮಾಡ್ಬೇಕು, ಮಾತೆರ್ಲಾರಿಗೆ ಸಪೋರ್ಟ್ ಮಾಡ್ತಾರೆ.
Thank you.
ಎಂಕಂತೂ ಆರ್ ಎನ್ನ ಚಾನಲ್ದ ಬಗ್ಗೆ ಪಾತೆರ್ನಗ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಒಂಜಿ ಸಲಿಲ ಆರ್ ಎನ್ನ ಚಾನಲ್ ಬತ್ತುದು ಚೆಕ್ ಮಲ್ದಿಜೆರ್. ಆಂಡಲ ಸ್ಪೋರ್ಟಿವ್ ಆದ್ ಆತ್ ಸಪೋರ್ಟಿವ್ ಆದ್ ಪಾತೆರಿಯೆರ್. Thank you so much. ಅಂಚನೆ ಅಗಲ್ನ ಐಟಮ್ಸ್ ಮಾತ ಇತ್ತುಂಡು. ಸೊ ಸೇಲ್ ಮಲ್ಪರೆ ಪಂದ್ ಬತ್ತಿತ್ತೆರ್. ಮಸ್ತ್ ಖುಷಿ ಆಂಡ್. ಬೇತೆ ಬೇತೆ ಐಟಮ್ಲ ನೆಟೆ ಇತ್ತುಂಡು. ಅಂಚನೆ ಆತ್ ಮಲ್ಲ ಸೆಲೆಬ್ರಿಟಿ ಪಂಡ 1 ಲ್ಯಾಕ್ ಮುಟ ಅಕ್ಲೆಗ್ ಸಬ್ಸ್ಕ್ರೈಬರ್ಸ್ ಉಲ್ಲೆರ್. ಆತ್ ದಾಲ ಗತ್ತಿಪ್ಪಂದೆ ಎಂಕಲ್ನ ಚಾನಲ್.
ಕಲ್ಪರಸ ಅಂತಿದೆ ಮೇಡಮ್. ನಾವೀಗ ಅಲ್ಲಿ ಉಡುಪಿ ನ್ಯಾಚುರಲ್ ಆಲ್ರೆಡಿ ಈಗ ಉಡುಪಿಯಲ್ಲಿ ಈಗ ನಾವು ಮಳಿಗೆಯನ್ನು ತೆರೆದಿದ್ದೇವೆ. ಒಂದು ಗುಂಜಿಪೇಟೆ ಹತ್ರ ಇದೆ ನಮ್ಮದು, ಆಚಾರ್ಯ ENT ಕಾಂಪ್ಲೆಕ್ಸಲ್ಲಿ. ಹಾಗೆ ನಮ್ದು ಇನ್ನೊಂದು ಮಳಿಗೆ ತಿಮ್ಮಪ್ಪ ಹೋಟ್ಲ್ ಹತ್ರ ಆದಿ ಉಡುಪಿಯಲ್ಲಿ ಕೂಡ ಇದೆ. ಕಲ್ಪರಸ, ಕಲ್ಪರಸ ಅಂತ ಹೇಳಿದ್ರೆ ತೆಂಗಿನ ಮರದ ಕೊಂಬಂತ ಎಂತ ಬರ್ತದೆ, ತೆಂಗಿನ ಮರದ ಕೊಂಬನ್ನು ಕಟ್ ಮಾಡಿದಾಗ ಅದನ್ನು ಐಸ್ ಬಾಕ್ಸಲ್ಲಿಟ್ಟು ತೆಗೆಯುವಂಥದ್ದು. ಐಸ್ ಬಾಕ್ಸಲ್ಲಿಟ್ಟು ಏನು ಡ್ರಾಪ್ಸ್ ಬರ್ತದೆ, ಅದೇ ಕಲ್ಪರಸ. ಇದರಿಂದ ನಾವು ಕಲ್ಪರಸವನ್ನು ಡೈಲಿ ತಗೊಳ್ಳೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, BP sugar ಇರ್ಬೋದು, ನಿಮಗೆ ಅಂದರೆ ಸ್ವಲ್ಪ ಕೈಕಾಲು ಗಂಟು ನೋವು ಇರ್ಬೋದು, ಹಾಗೆ ನಿಮಗೆ ಯಾವುದೆಲ್ಲ ಸಮಸ್ಯೆ ಉಂಟು ಎಲ್ಲದಕ್ಕೂ ನಿಮಗೆ ಕಲ್ಪರಸ ಒಂದು ಪರಿಹಾರ ಅಂತ ಹೇಳ್ಬೋದು. ಅದು ಹೇಗೆ ಬರ್ತದೆ ಅಂತ ಹೇಳಿದರೆ, ನಾವಿಲ್ಲಿ ಈಗ ಒಂದೊಂದು ಕಪ್ ಲೆಕ್ಕದಲ್ಲಿ ಕೊಡ್ತೇವೆ. ಒಂದು ಕಪ್ಪಿಗೆ 40 ರೂಪಾಯಿ. ಇದರಲ್ಲಿ ಯಾವುದೇ ಥರದ ಕೆಮಿಕಲ್ ಆಗಲಿ, ಪ್ರಿಸರ್ವೇಟಿವ್ ಆಗಲಿ.
ಸೊ ನಿಕುಲು ಎನ್ನೊಂದಿಪ್ಪು ದಾದ ಪ್ರಮೋಷನ್ ಮಲ್ತೊಂದುಲ್ಲೆನಾ ಪಂದ್. ಇಜ್ಜಿ, ಈರ್ ವೀಡಿಯೋಸ್ ಮಲ್ಪುಲೆ ಅಂದ್ ಪಂಡೆರ್, ಐಕೋಸ್ಕರ ಮಲ್ತಿನ ಆತೆ. ಅಗಲ ಕಲ್ಪರಸದ ಉಂದು ಕಲ್ಪರಸದ ಉಂದಿತ್ತುಂಡು, ಅಂಚಾದ್ ಆರ್ ತೋಜ್ಪಾವೊಂದಿತ್ತೆರ್. ನೆಕ್ಸ್ಟ್ ಉಂದು ಕಲ್ಪರಸದ ಬೆಲ್ಲ, ಅಂಚನೆ ಉಂದು ಕೊಕೊನಟ್ ಆಯಿಲ್. ಅಗಲ್ನನೆ home remedy, home product ಪೂರ ಇಪ್ಪುಂಡು. ಅಂಚಾದ್ ಅವೆಂದ ಬಗ್ಗೆ ಪಣೊಂದಿತ್ತೆರ್. ಸೊ ಮಾತೆರ್ಲ ತೂನಗ ಪ್ರಮೋಷನ್ ಮಲ್ತೊಂದುಲ್ಲೆ ಅಂದ್ ಪಂದ್ ಎನ್ನೊಂದಿತ್ತೆರ್. ಸೊ ಅಂಚಾದ್ ಪೂರ ದಾಲ
ಹಲಸು ಮೇಳ ಅತ್ತ್, ಉಂದು ಬೇತೆನೆ ಮೇಳ. ಮೂಲು ಪೂರ ಬೇತೆನೆ, ಹಲಸು ಮೇಳಡ್ದು ಜಾಸ್ತಿ ಬೇತೆನೆ ಮಾರೊಂದುಲ್ಲೆರ್. ಮೂಲು ಬೊಕ್ಕ ಬಟ್ಟೆನ್ ಬಟ್ಟುಲ್ಲೆರ್ ಅರೆನ್ ತೂಯೆರ ಬತ್ತೀನಿ ಮಾತೆರ್ಲ. ತುಲೆ ಅಂದ್ ತೋಜಿಪಾವೆ.
ನೆಕ್ಸ್ಟ್ ಜಿಲೇಬಿ ಇತ್ತಂಡ. ಜಿಲೇಬಿ ಅಂತೂ ಎನ್ನ ಫೇವ್ರೇಟ್. ಅಂಚಾದ್ ಜಿಲೇಬಿ ಅಕ್ಕಲ ಗೆತೊಂಡೆರ್, ಅಂಚನೆ ಎಂಕುಲ್ಲ ತಿಂಡ. ಸೊ ಪಾರ್ಸಲ್ ಮಲ್ತೊಂಡೆರ್ ಅಕ್ಕ, ಬೋಡಿತ್ತಿನಾತ್ ಕಾಲ್ ಕೆಜಿ ಮಲ್ತೆರ್. ಸೊ ಜಿಲೇಬಿ ಒಂಜಿ ಸ್ವೀಟ್, ಜಿಲೇಬಿ ಒಂಜಿ ಎಂಕ್ ಇಷ್ಟ ಆಪುಂಡು. ಬೊಕ ಒವು ಸ್ವೀಟ್ಲ ಎಂಕ್ ಇಷ್ಟ ಆಪುಜಿ. ಅಂಚನೆ ಗುಜ್ಜೆದ ಮೂಲು ಪರೋಟ, ಅಂಚನೆ ಗುಜ್ಜೆದ ಹೋಳಿಗೆ ಅವು ಮಾತ ಇತ್ತುಂಡು. ಮಸ್ತ್ ಶೋಕ್ ಇತ್ತುಂಡು. ಬಟ್ ನಮ ಹೋಳಿಗೆನ್ ಮಾತ ಟೇಸ್ಟ್ ಪೂರ ಮಲ್ಪರೆ ಪೋಯಿಜ. ಎಂಕ್ ದಾದ ಪಂಡ ಹೈಜಿನಿಕ್ ಆದಿತ್ತಿಜಿಂದ್ ಅನ್ಸುಂಡು ಎಂಕ್ಲೆಗ್. ಐಕೋಸ್ಕರ ಒವೆಲ್ನ ಟೇಸ್ಟ್ ಮಲ್ಪರೆ ನಮ ಪೋಯಿಜ. ತಿನ್ಪುನ ಐಟಮ್ ದಾಲ ತಿನ್ರೆ ಪೋಯಿಜ. ಜಿಲೇಬಿ ಒಂಜಿ ಪಾರ್ಸಲ್ ಗೆತೊಂಡ, ಅವ್ಲು ಅವ್ಲು ತಿನ್ರೆ ಪೋಯಿಜ ನಮ. ನೆಕ್ಸ್ಟ್ ಅಲ್ಪರ್ದ್ ಪಿದಾಡಿಯ. ಅಲ್ಪರ್ದ್ ಪಿದಾಡ್ದ್ ಅಕ್ಕಗ್ ಒಂತೆ ಬೇಲೆ ಇತ್ತುಂಡು ಡಿ ಮಾರ್ಟ್. ಸೊ ಡಿ ಮಾರ್ಟ್ಗ್ ಪೋಯಿ ಪಂಡೆರ್. ಅಂಚಾದ್ ಡಿ ಮಾರ್ಟ್ಗುಲ ಪೋದಿತ್ತ. ಡಿ ಮಾರ್ಟ್ ಮಾತ ವೀಡಿಯೋಸ್ ಪೂರ ಮಲ್ಪರೆ ಇಜ್ಜಿ, ಅಲೋ ಇಜ್ಜಿ. ಅಂಚಾದ್ ವೀಡಿಯೋ ಮಲ್ದಿಜ. ನೆಕ್ಸ್ಟ್ ಅಕ್ಕಗ್ ಒಂತೆ ಹೆಲ್ತ್ ಪ್ರಾಬ್ಲಮ್ ಇಪ್ಪುನ ಕಾರಣಕ್ಕೋಸ್ಕರ ಅರೆಗ್ ಒಂಜಿ ಗಂಟೆ ಪೊರ್ತುಗು ಕರೆಕ್ಟ್ ಆದ್ ಅರೆಗ್ ವನಸ್ ಮಲ್ಪೊಡುಗೆ. ಇಜ್ಜಿಂಡ ಅರೆಗ್ ಶಿವರಿಂಗ್ ಆರೆ ಸ್ಟಾರ್ಟ್ ಆಪುಂಡು. ಅಂಚನೆ ಮಸ್ತ್ ಬಡ ಪೂರ ಆಪುಂಡತ್ತ, ಹುಷಾರಿತ್ತಿನಕ್ಲೆಗ್ ಒಂತೆ ಬಡ ಆಪುಂಡು. ಅಂಚನೆ ಟೈಮ್ ಸರಿಯಾದ ವನಸ್ ಮಲ್ಪೊಡು. ಅಂಚಾದ್ ಸೂಪು, ಅಂಚನೆ ಪನ್ನೀರ್ದ ಟಿಕ್ಕ, ಅಂಚನೆ ಮಶ್ರೂಮ್ ಬಿರಿಯಾನಿ, ಒಂಜಿ ವಾಟರ್ ಮೆಲನ್ ಜ್ಯೂಸು ಪರಿಯ. ಸಿಂಪಲ್ ಆದಿತ್ತಂಡ ವನಸ್, ಮಸ್ತ್ ಶೋಕ್ ಇತ್ತಂಡ್. ಎಂಕಂದು ಮಸ್ತ್ ಖುಷಿ ಆಂಡ್. ಸೊ ಏನಲ ಎಕ್ಸ್ಪೆಕ್ಟ್ ಮಲ್ಪಂದೆ ಆತ್ ಪೂರ ಎಂಕ್ಲೆಗೋಸ್ಕರ ಮಲ್ಪೆರ್ ಪನ್ನಗ ಖುಷಿ ಆಪುಂಡು. ಸೊ ಈ ವ್ಲಾಗ್ ನಾನು ಖುಷಿತ ವಿಷಯ ದಾಯೆ ಪಂಡ ಎಂಕುಲು ಪೋಯಿನ ಹಲಸು ಮೇಳಗ್, ಬಟ್ unexpected ಆದ್ ಬಟನ್ ಬಟ್ಲ ತಿಕ್ಕಿಯೆರ್. So thank you so much ಏರ್ ಮಾತ ವೀಡಿಯೋನ್ ವಾಚ್ ಮಲ್ತಾರೆ. ನೆಕ್ಸ್ಟ್ ವೀಡಿಯೋಡು ನಲ್ಲ ಒಂಜಿ ಪೊಸತ್ ಕಂಟೆಂಟ್ ಪತೊಂದು ಬರ್ಪೆ. ಓಲ್ಲ ಮಿಸ್ ಮಲ್ಪಂದೆ ಲಾಗ್ನ ತೂಲೆ. Thank you. Next video ತಿಕ್ವೆ. Boy.